Hello everyone, welcome to my channel. ಇವತ್ತು ನಾನು ನಿಮಗೆ ಸೂಪರಾಗಿ ಒಂದು ಮೂರು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮನೆಯಲ್ಲಿನೇ halva ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್ ಆ್ಯಂಡ್ ಇದಕ್ಕೆ ಭಾಳ ಇಂಗ್ರೀಡಿಯೆಂಟ್ಸ್ ಕೂಡ ಬೇಕಾಗಿಲ್ಲ, ಮಾಡೋದು ಕೂಡ ಅಷ್ಟೇ ಈಸಿ. ಆ್ಯಂಡ್ ಇದನ್ನು ಒಂದು ಫಿಫ್ಟೀನ್ ಡೇಸ್ವರೆಗೂ ಫ್ರಿಜ್ಜಲ್ಲಿ ಇಟ್ಕೊಂಡು ಸ್ಟೋರ್ ಮಾಡ್ಬೋದು. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋಂಥ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಸ್ ನಿಮಗೆ ಬರುತ್ತೆ, ನನ್ನ ವೀಡಿಯೋಸ್ನ ಈಸಿಯಾಗಿ ನೋಡ್ಬೋದು. ಒಂದು ಸಲ ನನ್ನ ಚಾನಲ್ನ ವಿಸಿಟ್ ಮಾಡಿ ಎಲ್ಲ ರೆಸಿಪೀಸ್ನ ಒಂದು ಸಲ ಚೆಕ್ ಮಾಡಿ ನೋಡಿ. ಇವಾಗ ಈ ರೆಸಿಪಿನ ಮಾಡೋದಕ್ಕೆ ನಾನು ಒಂದು ಬೌಲಷ್ಟು ಬೆಲ್ಲನ ಹಾಕ್ತಾಯಿದ್ದೀನಿ. ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು, ಸೊ ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ವಾಚ್ ಮಾಡಿ. ಇದಕ್ಕೆ ನಾನು ಒನ್ ಇಷ್ಟು ತ್ರೀಯಲ್ಲಿ ನೀರು ಹಾಕ್ತಾಯಿದ್ದೀನಿ. ಅಂದರೆ ಒಂದು ಕಪ್ಪು ಬೆಲ್ಲಕ್ಕೆ ಮೂರು ಕಪ್ಪಷ್ಟು ನೀರನ್ನು ಹಾಕಿ ಕರಗಿಸ್ಕೋಬೇಕಷ್ಟೇ ಬೆಲ್ಲನ. ಬೆಲ್ಲ ಏನು ಪಾಕ ಬರೋ ನೆಸೆಸಿಟಿ ಇಲ್ಲ, ಆ್ಯಂಡ್ ಪಾಕ ಬರೋಕ್ಕೂ ಕೂಡ ತುಂಬ ಟೈಮ್ ತಗೊಳ್ಳುತ್ತೆ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ. ಯಾಕಂದರೆ ಬೆಲ್ಲ ಕಮ್ಮಿ ಹಾಕಿ ನೀರನ್ನ ಜಾಸ್ತಿ ಹಾಕಿರೋದ್ರಿಂದ ಪಾಕ ಬಂದುಬಿಡುತ್ತೆ ಅನ್ನೋ ಭಯ ಬೇಡ, ಕರಗಿದ್ರೆ ಸಾಕಷ್ಟೇ ಇದು. ಇದ್ರ ಬದಲು ಬೇಕಿದ್ರೆ ನೀವು ಬೆಲ್ಲ ಬದಲು ಸಕ್ಕರೆ ಕೂಡ ಹಾಕ್ಕೋಬೋದು, ಬಟ್ ಸಕ್ಕರೆಗಿಂತ ಬೆಲ್ಲ ಒಳ್ಳೆಯದು ಅಂತಂದೇಳಿ ನಾನು ಬೆಲ್ಲನೇ ಯೂಸ್ ಮಾಡ್ತಾಯಿದ್ದೀನಿ. ಇದನ್ನು ನೀಟಾಗಿ ಕರಗಿಸ್ಕೋಬೇಕು, ಕರಗಿಸ್ಕೊಂಡ್ಬಿಟ್ಟು ಶೋಧಿಸ್ಕೋಬೇಕು. ಹಾಗಾಗಿ ಇದನ್ನು ನಾನು ಕರಗಿಸ್ಕೋತಾ ಇದ್ದೀನಿ. ಶೋಧಿಸ್ಕೊಂಡ್ರೆ ಅದರಲ್ಲಿರೋ ಕಲ್ಲು ಎಲ್ಲ ಹೋಗ್ಬಿಡುತ್ತೆ. ಇದನ್ನು ಬೇರೆ ಪಾತ್ರೆಯಲ್ಲಿ ನಾನು ಶೋಧಿಸ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಚಿಟಿಕೆಯಷ್ಟು ಕಲರ್ ಹಾಕ್ತಾಯಿದ್ದೀನಿ, ಫುಡ್ ಕಲರನ್ನು. ನೀವು ಬೇಕಿದ್ರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಕಿದ್ರೆ ಸ್ಕಿಪ್ ಮಾಡ್ಕೋಬೋದು. ಬೆಲ್ಲದ್ದೇ ಕಲರ್ ಬರುತ್ತೆ. ನಾನು ಸ್ವಲ್ಪ ಕಲರ್ ಚೆನ್ನಾಗಿ ಬರಲಿ ಅನ್ನೋ ಕಾರಣಕ್ಕೆ ಏನು ಮಾಡಿದ್ದೀನಿ, ಇದನ್ನು ಫುಡ್ ಕಲರ್ನ ಆ್ಯಡ್ ಮಾಡಿದ್ದೀನಿ. ಗ್ಯಾಸನ್ನು ಆಫ್ ಮಾಡ್ಕೊಂಡ್ಬಿಟ್ಟು ನೀವು ಕಾರ್ನ್ ಫ್ಲೋರ್ ಹಾಕ್ಕೋಬೇಕಾಗತ್ತೆ. ನೀವು ಶೋಧಿಸ್ಕೊಳಬೇಕಾದ್ರೆ ಗ್ಯಾಸ್ ಆಫ್ ಮಾಡ್ತೀರಲ್ಲ, ಮತ್ತೆ ಹಚ್ಚಲಿಕ್ಕೆ ಹೋಗಬೇಡಿ. ಫುಡ್ ಕಲರು ಮತ್ತು ಕಾರ್ನ್ ಫ್ಲೋರ್ನ ಮಿಕ್ಸ್ ಮಾಡಿ ನೀಟಾಗಿ ಗಂಟಿಲ್ಲದೆ ಇರೋ ಥರ ಮಿಕ್ಸ್ ಮಾಡಿ ಆಮೇಲೆ ಬೇಕಿದ್ರೆ ಗ್ಯಾಸ್ನ ಆನ್ ಮಾಡಿ. ಯಾಕಂದರೆ ಗ್ಯಾಸ್ ಆನ್ ಮಾಡ್ಕೊಂಡಾಗೆ ಕಾರ್ನ್ ಫ್ಲೋರ್ ಹಾಕ್ಬಿಟ್ರೆ ಗಂಟಾಗ್ಬಿಡುತ್ತೆ. ಹಾಗಾಗಿ ಗ್ಯಾಸನ್ನು ಆಫ್ ಮಾಡಿಕೊಂಡೆ ಕಾರ್ನ್ ಫ್ಲೋರ್ ಕಾರ್ನ್ ಫ್ಲೋರ್ ಹೆಂಗಂದರೆ ಒಂದು ಕಪ್ ಬೆಲ್ಲಕ್ಕೆ ನಾವು ಮುಕ್ಕಾಲು ಕಪ್ಪಷ್ಟು ಕಾರ್ನ್ಫ್ಲೋರ್ ಹಾಕಬೇಕಾಗತ್ತೆ. ಸ್ವಲ್ಪ ಕಾರ್ನ್ಫ್ಲೋರ್ ಕ್ವಾಂಟಿಟಿ ಕಡಿಮೆ ಹಾಕಬೇಕಾಗತ್ತೆ. ನೋಡಿ, ಗಂಟಿಲ್ಲದೆ ಇರೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ನಾನು ಗ್ಯಾಸ್ನ ಆನ್ ಮಾಡ್ತಾ ಇದ್ದೀನಿ. ಹೇಳಿದ್ನೆಲ್ಲ, ಒಂದು ಕಪ್ ಬೆಲ್ಲಕ್ಕೆ ಮೂರು ಕಪ್ ನೀರು ಹಾಕಿ ಅದಕ್ಕೆ ನಾವು ಮುಕ್ಕಾಲು ಕಪ್ಪಷ್ಟು ಕಾರ್ನ್ಫ್ಲೋರ್ ಹಾಕಬೇಕಾಗತ್ತೆ. ಇದು ಕ್ವಾಂಟಿಟಿ ಎಕ್ಸಾಕ್ಟಾಗಿರಬೇಕು, ಹಾಗಾಗಿ ನಾನು ಮತ್ತೆ ಮತ್ತೆ ರಿಪೀಟ್ ಮಾಡ್ತಾ ಇದ್ದೀನಿ. ಒಂದು ಕಪ್ ಬೆಲ್ಲ, ಮೂರು ಕಪ್ಪಷ್ಟು ನೀರು, ಅದಕ್ಕೆ ಮುಕ್ಕಾಲು ಕಪ್ಪಷ್ಟು ಕಾರ್ನ್ಫ್ಲೋರು. ಇಷ್ಟು ಹಾಕಿದರೆ ನಿಮಗೆ ಕರೆಕ್ಟಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ ಇದು. ಹಾಗಾಗಿ ನೋಡಿ, ಗ್ಯಾಸ್ ಆನ್ ಮಾಡಿದ ತಕ್ಷಣ ಇಮಿಡಿಯೇಟಾಗಿ ಇದು ಗಟ್ಟಿಗಾಗೋಕೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಗ್ಯಾಸ್ ಆಫ್ ಮಾಡಿನೇ ನೀವು ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ. ಗಂಟು ಇಲ್ಲದೆ ಇರೋ ಥರ ಆದಮೇಲೆ ನೀವು ಇದನ್ನು ಗ್ಯಾಸ್ ಮೇಲೆ ಇಡಿ. ನೋಡಿ ಎಷ್ಟು ಬೇಗ ಗಟ್ಟಿ ಆಯಿತು ಅಂತ ನೀವೇ ನೋಡ್ತಾ ಇದ್ದೀರಾ. ಇದು ಇಷ್ಟು ಗಟ್ಟಿ ಆದಮೇಲೆ ಇದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ, ಕಲ್ಲಂಗಡಿ ಬೀಜ ಅಂದರೆ ವಾಟರ್ ಮೆಲನ್ ಸೀಡ್ಸ್ನ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ರೆ ಬೇರೆ ಡ್ರೈ ಫ್ರೂಟ್ಸ್ನ ಹಾಕ್ಕೋಬೋದು. ನಾನು ಇದು ಅಷ್ಟೇ ಚೆನ್ನಾಗಿ ಅನಿಸುತ್ತೆ ಅಂದು ಇದನ್ನು ಹಾಕಿದ್ದೀನಿ. ಬೇಕಿದ್ರೆ ಗೋಡಂಬಿ ಬಾದಾಮಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನಷ್ಟು ನಾನು ತುಪ್ಪನ ಹಾಕ್ತಾಯಿದ್ದೀನಿ. ತುಪ್ಪನ ಹಾಕ್ಕೊಂಡ್ಬಿಟ್ಟು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇಷ್ಟು ಗಟ್ಟಿ ಬೇಗ ಆಗಿಬಿಡುತ್ತೆ ಇದು.
ಇದಕ್ಕಿಂತ ನೆಕ್ಸ್ಟ್ halva ಅದಕ್ಕೆ ಗಟ್ಟಿ ಆಗಬೇಕಂದ್ರೆ ಸ್ವಲ್ಪ ಇದು ಟೈಮ್ನ ತಗೊಳ್ಳುತ್ತೆ. ಅಂದರೆ ನಮಗೆ ಇದು ಪಾತ್ರೆನ ಬಿಡಬೇಕಿದು, ಅಲ್ಲಿವರೆಗೂ ನಾವು ಇದನ್ನು ತಿರುಗಿಸ್ಕೊಂತಾನೆ ಇರಬೇಕು. ಒಂದು ಟೆನ್ ಮಿನಿಟ್ಸ್ ತಗೊಳ್ಳುತ್ತೆ ಅಂತ ಹೇಳ್ಬೋದು ಅಂದಾಜಾಗಿ. ಒಂದು ಟೆನ್ ಮಿನಿಟ್ಸಲ್ಲಿ ಇದು ಮತ್ತೆ ಗಟ್ಟಿಗಾಗುತ್ತೆ. ಬಟ್ ಏನು ಕೈ ಆಡಿಸೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಗಂಟಾಗ್ಬಿಡುತ್ತೆ, ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಕೈ ಆಡಿಸ್ತಾನೆ ಇರಿ. ಇದು ನಿಮಗೆ ಗೊತ್ತಾಗುತ್ತೆ ಕನ್ಸಿಸ್ಟೆನ್ಸಿ ಯಾವ ಥರ ಚೇಂಜ್ ಆಗುತ್ತೆ ಅಂತ, ಹಲ್ವಾಗೆ ಯಾವ ಥರ ಆಗಬೇಕು. ಮೇನ್ ನೋಡಿ, ನೀವು ಈ ಥರ ಕಡ್ಡಾಡ್ದಾಗ ನಮಗೆ ತಳ ಬಿಡಬೇಕು. ನೋಡಲಿ ಸೈಡಲ್ಲಿ ಆಲ್ರೆಡಿ ನಮಗೆ ಬ ಬಿಡ್ತಾ ಇದೆ ನೋಡಿ, ತಳ ಗೊತ್ತಾಗ್ತಾ ಇದೆ. ಈ ಥರ ಆದರೆ ಆಗ್ತಾ ಇದೆ ಇದು ಅಂತ ಅರ್ಥ. ಲಾಸ್ಟಿಗೆ ಒಂದು ಹದಕ್ಕೆ ಇದು ಪೂರ್ತಿ ತಳನ ಬಿಡ್ಕೊಳ್ಳುತ್ತೆ. ಆವಾಗ ನಮಗೆ halva ರೆಡಿ ಆಗುತ್ತೆ. ತುಂಬಾ ಟೇಸ್ಟಿಯಾಗಿರುತ್ತೆ. ನೀವು ಹೊರಗಡೆನೇ ಆದರೆ ಒಂದು ಟೆನ್ ಒಂದು ಟೂ ಟು ತ್ರೀ ಡೇಸ್ ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಟಿದ್ದೀನಿ ಅಂತ ಅಂದರೆ ಒಂದು ಮಿನಿಮಮ್ ಟೆನ್ ಡೇಸ್ವರೆಗೂ ಸ್ಟೋರ್ ಮಾಡಿ ಇಡಬಹುದು. ಬೆಲ್ಲ ಹಾಕಿರೋದ್ರಿಂದ ಆರೋಗ್ಯಕ್ಕೂ ಕೂಡ ಇದು ಒಳ್ಳೆಯದೇ. ನೋಡಿ ಇವಾಗ ತಳ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂತ. ಇಷ್ಟ ಆದರೆ ನಮಗೆ ಇದು halva ರೆಡಿಯಾಗಿದೆ ಅಂತ. ಇದಕ್ಕೆ ನಾನು ಏನು ಮಾಡ್ತೀನಿ, ಒಂದು ಪ್ಲೇಟಿಗೆ ತುಪ್ಪನ ಹಚ್ಚಿಬಿಟ್ಟು ಗ್ರೀಸ್ ಮಾಡಿ ಇಟ್ಕೊಳ್ತೀನಿ. ಯಾಕಂದರೆ ಹಲ್ವಾನ ಆ ಪ್ಲೇಟಿಗೆ ಹಾಕಬೇಕಲ್ಲ, ಹಾಗಾಗಿ ನೋಡಿ ಸೂಪರಾಗಿ ನಮಗೆ halva ರೆಡಿಯಾಗಿದೆ. ಆ್ಯಂಡ್ ಇಂಗ್ರೀಡಿಯೆಂಟ್ಸ್ ಕೂಡ ಅಷ್ಟೇ ತುಂಬಾ ಕಡಿಮೆ ಇಂಗ್ರೀಡಿಯೆಂಟ್ಸ್ ಹಾಕ್ತೀವಿ. ಟೈಮು ಅಷ್ಟೇ ನಮಗೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಇದು ರೆಡಿಯಾಗೋಗುತ್ತೆ. ನೋಡಿ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನಿಮಗೆ ಗೊತ್ತಾಗ್ತದೆ. ಒಂದು ಸಲ ಇದನ್ನು ನಿಮ್ಮ ಮನೇಲಿ ನೀವು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಬಾಯಲ್ಲಿ ಒಂಥರ ಫ್ಲೇವರು ಚೆನ್ನಾಗಿರುತ್ತೆ ಇದು. ಮತ್ತು ತಿನ್ನಲಿಕ್ಕೂ ಅಷ್ಟೇ ಡಿಫ್ರೆಂಟ್ ಫ್ಲೇವರ್, ನಾರ್ಮಲ್ ಸ್ವೀಟ್ಸ್ ಥರ ಬರಲ್ಲ ಬಾಯಿಗೆ, ಇದು ಜಿಗಿ ಥರ ಚೆನ್ನಾಗಿ ಬರುತ್ತೆ ಇದು. ಒಂದು ಸಲ ಈ ಸ್ವೀಟ್ನ ಟ್ರೈ ಮಾಡಿ, ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ನಿಮ್ಮ ಮನೇಲಿ ಎಲ್ಲರೂ ಇದನ್ನು ಇಷ್ಟಪಟ್ಟೇ ಪಡ್ತಾರೆ ಅಂತ ಹೇಳ್ತಾ ಇದ್ದೀನಿ. ನೋಡಿ ಸೂಪರಾಗಿ ಕಲರ್ ಕೂಡ ಅಷ್ಟೇ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡ್ಬೋದು. ಇವಾಗ ನಮಗೆ ಇದು halva ರೆಡಿಯಾಗಿದೆ. ಹೇಳಿದ್ನಲ್ಲ, ಒಂದು ಪ್ಲೇಟಿಗೆ ನಾನು ತುಪ್ಪನ ಹಚ್ಚಿ ಗ್ರೀಸ್ ಮಾಡಿದ್ದೀನಿ. ನೀವು ಬೇಕಿದ್ದರೆ ಎಣ್ಣೆನ ಕೂಡ ಹಚ್ಕೋಬೋದು, ಅಂದರೆ ಪ್ಲೇಟಿಗೆ ಹಿಡಿಬಾರ್ದಂತ. ನೋಡಿ ತ ಇದ್ರ ಪಾತ್ರೆಯಿಂದ ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ halva ಅಂತ. ಇದಿಷ್ಟನ್ನು ಬಿದ್ದಾದಮೇಲೆ ಏನು ಮಾಡಿ, ಒಂದು ಸ್ಪೂನ್ ತೊಗೊಂಡು ನೀಟಾಗಿ ಮೇಲೆ ಸಾಫ್ಟ್ ಥರ ಮಾಡ್ಕೊಳ್ಳಿ. ಇದು ಪ್ಲೇಟ್ ಫುಲ್ ಆಗಲಿಲ್ಲ, ನನಗೆ ಕಡಿಮೆ ಆಗಿಬಿಡ್ತು ಕ್ವಾಂಟಿಟಿ, ಹಾಗಾಗಿ ಅರ್ಧಕ್ಕೆ ನಾನು ಹಾಕ್ಕೊಂಡಿದ್ದೀನಿ. ಮೇಲ್ಗಡೆ ಮಾತ್ರ ಸ್ವಲ್ಪ ಸಾಫ್ಟ್ ಮಾಡ್ಕೊಂಡ್ಬಿಟ್ಟು ಒಂದು ಫಿಫ್ಟೀನ್ ಮಿನಿಟ್ಸ್ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಸೆಟ್ ಆಗುತ್ತೆ. ಸೆಟ್ ಆದಮೇಲೆ ಇದನ್ನು ನಾವು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಇದನ್ನು ನಾವು ಕಟ್ ಮಾಡ್ಕೋಬೋದು. ಕಟ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ, ಅಂದರೆ ಕಟ್ ಆಗುತ್ತೆ ಇಲ್ಲ ಅನ್ನಲ್ಲ, ಬಟ್ ಹೇಳಿದ್ನಲ್ಲ ಇದು halva ಜಿಗಿ ಬರೋದ್ರಿಂದ ಚಾಕುಗೆ ಸ್ವಲ್ಪ ಕಷ್ಟ ಆಗುತ್ತೆ. ಪರವಾಗಿಲ್ಲ, ಆರಾಮಾಗಿ ನಿಧಾನಕ್ಕೆ ಇದನ್ನು ಮಾಡ್ಕೊಳ್ಳಿ. ನಿಮಗೆ ಯಾವ ಶೇಪ್ ಬೇಕು, ಯಾವ ಸೈಜ್ನ ಬೇಕು ನೋಡ್ಕೊಂಡ್ಬಿಟ್ಟು ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಸ್ಪಾಂಜ್ ಥರ ಪ್ರೆಸ್ ಆಗ್ತಾ ಇದೆ. ಆ್ಯಂಡ್ ಶೇಪ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಬಂದಿದೆ ಇದು. ನಿಮ್ಮ ಮನೇಲೂ ಕೂಡ ಒಂದು ಸಲ ಇದನ್ನು ಟ್ರೈ ಮಾಡಿ ಟೇಸ್ಟ್ ಯಾವ ಥರ ಬಂತು ಅಂತ ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಪ್ಲೀಸ್ ನನ್ನ ಚಾನಲನ್ನು ಸಪೋರ್ಟ್ ಮಾಡಿ. ಒಳ್ಳೆ ಒಳ್ಳೆ ರೆಸಿಪೀಸ್ನೇ ನಾನು ನಿಮಗೆ ತೋರಿಸ್ಲಿಕ್ಕೆ ಟ್ರೈ ಮಾಡ್ತಿದ್ದೀನಿ. ಇವಾಗ ಆಲ್ರೆಡಿ ಒಳ್ಳೆ ರೆಸಿಪೀಸ್ನೇ ಹಾಕಿದ್ದೀನಿ ಅಂದ್ಕೊಂಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. Thanks for watching.